ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Maruti Suzuki Ritz car ಗಾಡಿ ಕಳ್ಸ್ಕೊಡಿದ್ರಿ ಸೇಲ್ಗಿದೆ ಅಂತ, V D I variant grey colour.
ಹೌದು ಸರ್, ಹೇಳಿ.
ಏನೈತೆ ಸರ್ ಮಾಡಲು?
ಎರಡು ಸಾವಿರದ ಹನ್ನೆರಡು.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಸೆಕೆಂಡ್.
ಓಕೆ, ನೀವು ಸೆಕೆಂಡ್ ಓನರು ತೊಗೊಳ್ತಾರಡ?
ಎಸ್, ಹೌದು.
ಓಕೆ ಸರ್, ರನ್ನಿಂಗ್ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
ಒಂದು ಹದಿನೈದು.
ಒಂದು ಲಕ್ಷದ ಹದಿನೈದು ಸಾವಿರ sir, genuine running showroom record ಐತ್ರಿ?
ಹೌದು ಸರ್.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಇದೆ ಟೈರು?
ಟೈರೆಲ್ಲ ಚೆನ್ನಾಗಿದೆ ಸರ್, ಒಂದು ಸೆವೆಂಟಿ ಪರ್ಸೆಂಟ್ ಇದೆ ನಾಲ್ಕು ಸಹ.
ಎಪ್ಪತ್ತು ಪರ್ಸೆಂಟ್ ತನಕ ಐತ್ರಿ?
ಹಾಂ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಬಾಡಿ ಕಂಡೀಷನ್ ಎಲ್ಲ ಏನಪ್ಪ ಯಾವ ಥರ ಇಟ್ಟಿದ್ದೀರಾ ಸರ್?
ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಚೆನ್ನಾಗೈತ್ರಾ?
ಹೌದು.
ಓಕೆ, ತೊಗೊಂಡ್ರೆ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಇಂಜನಲ್ಲಿ ಆಗಿರ್ಬೋದು ಗಾಡಿಯಲ್ಲಿ ಆಗಿರ್ಬೋದು.
ಏನಿಲ್ಲ.
ಓಕೆ ಸರ್, ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪ್ರಮಾಣ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಏನಿಲ್ಲ.
ಪೂರ್ತಿ ಕ್ಲಿಯರ್ ಐತ್ರಿ?
ಎಸ್.
ಓಕೆ ಸರ್, ಏನು ಬರ್ತೈತೆ ರೀ ಸರ್ ಮೈಲೇಜು?
ಮೈಲೇಜ್ ಇದು ಡೀಸೆಲ್ ಅಲ್ಲ, ಇಪ್ಪತ್ತರ ಮೇಲೆ ಬರ್ತದೆ.
ಡೀಸೆಲ್ ವೇರಿಯಂಟಾ?
ಹಾಂ.
ಓಕೆ ಸರ್, ನಿಮ್ಮ ಗಾಡಿ ವಿ ಡಿ I variant ಆಗಿರೋದ್ರಿಂದ ಓ ಇದಕ್ಕೆ ಇಂಟೀರಿಯರ್ ಎಲ್ಲ ಏನೇನು ಬರ್ತದೆ ಸರ್ ಒಳಗಡೆ ಫೀಚರ್ಸು?
ಹಾಂ. A C, power steering, power window, central lock ಎಲ್ಲ ಇದೆ.
Okay, power steering, power window, A C work, music system, central ಕೂಡ ಇದೆಯಾ?
ಎಲ್ಲ ಇದೆ.
ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ, ಬಂದದ್ದು ಕಂಪನಿಯಿಂದ ಬಂದದ್ದು ಅಷ್ಟೇ.
ಕಂಪ್ನಿ ಫಿಟೆಡ್ ಏನೈತಿ ಅದೆಲ್ಲ ವರ್ಕಲ್ಲೇ ಇಟ್ಟಿದ್ದೀರಾ?
S S S.
Okay sir, ಇನ್ನು ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ sir running?
F C insurance ಇಪ್ಪತ್ತೇಳರವರೆಗೆ F C ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ.
ಓಕೆ ಓಕೆ, ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ ಸರ್, ಎಷ್ಟು ಮಂತ್ ಐತ್ರಿ ಇನ್ನು?
ಇನ್ಸೂರೆನ್ಸು ಇದೆ ಸರ್, ಒಂದು ಆರೇಳು ತಿಂಗಳು ಇರಬೇಕು.
ಓಕೆ, ತಮ್ಮ ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟಾಗಿ ಇದೆಯಾ ಗಾಡಿಗೆ?
ಹಾಂ, ಅದೆಲ್ಲ ಲೈಕ್ ಇದೆ, ಚೆನ್ನಾಗಿದೆ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹ್ಞೂ.
ಪ್ರೈಸ್ ಇದೊಂದು ಮೂರು ಮೂವತ್ತೈದು ಕೋಟ್ ಮಾಡು ಸರ್.
ಮೂರು ಲಕ್ಷದ ಮೂವತ್ತೈದು ಸಾವಿರ.
ಹೌದು.
ಓಕೆ, ಮಾಡಲು ಎರಡು ಸಾವಿರದ ಹನ್ನೆರಡು ಮಾಡಲು. ತಾವು ಓನರ್ ಎಷ್ಟಾಗಿದ್ದಾರೆ ಅಂದರೆ ಗಾಡಿಗೆ?
ಸೆಕೆಂಡ್.
ಸೆಕೆಂಡ್ ತೊಗೊಳ್ತಾರಡು. ಮೂರು ಲಕ್ಷದ
ಹ್ಞೂ ಮೂವತ್ತೈದು.
ಓಕೆ ಸರ್, ನೆಗೆಶ್ಬಲ್ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಮೂರು ಲಕ್ಷದ ಇಪ್ಪತ್ತೈದಕ್ಕೆ ಕೊಡುವ. ಮೂರು ಕಾಲು.
ಓಕೆ, ಒಂದು ಹತ್ತು ಒಂದು ಹತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡ್ತೀರಾ?
ಹ್ಞೂ.
ಓಕೆ ಸರ್, ಅಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಏನು? ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಫೈನಲ್ ರೇಟ್ ಆಗಿರುತ್ತೆ ಸರ್?
ಅದು ಆಲ್ಮೋಸ್ಟ್ ಫೈನಲ್ ರೇಟೇ, ಆದರೆ ಬರಲಿ ಅವ್ರು, ಪಾರ್ಟಿ ಬರಲಿ, ಹೆಚ್ಚು ಕಮ್ಮಿ ಮಾಡಿ ಕೊಡುವ.
ಓಕೆ, ಗಾಡಿಯಲ್ಲಿ ಮಾತ್ರ ಏನೂ ಪ್ರಾಬ್ಲಮ್ ಇಲ್ಲ ತಾನೆ? ತೊಗೊಂಡ್ರೆ ಆರಾಮಾಗಿ ಫ್ಯಾಮಿಲಿ ಯೂಸಿಗೆ ತಮ್ಮ.
ಇಲ್ಲ ಇಲ್ಲ, ತೊಗೊಂಡವ್ರಿಗೆ ಏನು ಕೆಲಸ ಇಲ್ಲ, ಅಷ್ಟು ಕ್ಲೀನ್ ಇದೆ ಗಾಡಿ.
ಓಕೆ. ಓಕೆ ಸರ್.
ಅಷ್ಟು. ಹ್ಞೂ, ಸರಿ.
ಗಾಡಿ ಇರೋಂಥ ಲೊಕೇಶನ್ನು?
ಪುತ್ತೂರು ಟೌನೇ.
ಪುತ್ತೂರು ಟೌನಾ? ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ಸರ್?
ಹೌದು. ಹೌದು ಹೌದು ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಆದಷ್ಟು ಇದು ಮಾಡಿಕೊಡಿ. Thank you sir.
ಆಯ್ತು ಆಯ್ತು ಆಯ್ತು.